ಅಪ್ಪ ಅಮ್ಮ ಹೇಗಿರ್ತಾರೆ, ಅತ್ತೆ ಸೊಸೆ ಹೇಗಿರ್ತಾರೆ, ಎಲ್ಲವೂ ಮ್ಯಾಟ್ರ್ ಆಗುತ್ತೆ ಆಹಾರ ಪದ್ಧತಿಯಿಂದ ಹಿಡಿದು. ಓಕೆ, ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನಿವತ್ತು ಆಗಿರೋದಕ್ಕೆ ನನ್ನ ಪೇರೆಂಟ್ಸ್ 99% ಕಾರಣ. ಆತ್ಮಗಳ ಲೆವೆಲ್ ಬಗ್ಗೆ ಮಾತಾಡೋದಾದರೆ ಹೋದ ಜನ್ಮ ಅಂತ ತಗೊಳ್ಳೋಣ, ಆದರೆ ಈ ಲೈಫಲ್ಲಿ ಆಗಾಮಿ ಕರ್ಮ ಅಂತ ಏನು ಹೇಳ್ತೀವಿ ಅದೇ ನಮ್ಮಲ್ಲಿ ಹೆಚ್ಚು ಆಗುತ್ತೆ ಅಲ್ವಾ? ಸೊ ನಮ್ಮ ನಾವು ಯಾರ ಜೊತೆ ಬೆರಿತೀವಿ, ಯಾರ ಜೊತೆ ಇರ್ತೀವಿ, ಯಾರ ಜೊತೆ ಓಡಾಡ್ತೀವಿ, ಯಾರ ಜೊತೆ ಮಾತಾಡ್ತೀವಿ, ಯಾವ ಭಾಷೆ ಮಾತಾಡ್ತೀವಿ, ಹೇಗೆ ಮಾತಾಡ್ತೀವಿ, ಎಲ್ಲವೂ ನಾವಾಗ್ಬಿಟ್ಟಿರ್ತೀವಿ. ಅದು ಯಾವ ನಮಸ್ತೆ. ಇವತ್ತು ನಮ್ಮ ನಮ್ಮ ಮಕ್ಕಳುಗಳು ಭವಿಷ್ಯದಲ್ಲಿ ತುಂಬ ಚೆನ್ನಾಗಿ ಬೆಳಿಬೇಕು ಅಂತ ಅಂದರೆ ಇವತ್ತಿನ ಲೈಫ್ ಅವ್ರಿಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಮನೆಯೇ ಮೊದಲ ಪಾಠಶಾಲೆ ಅನ್ನೋ ರೀತಿ ಮನೆ ಹೇಗೆ ಇರಬೇಕು. ಓಕೆ, ಬೆಳಗ್ಗೆ ನಾವೆಲ್ಲ ಎದ್ದೊಳೋ ಟೈಮ್, ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೊಳ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀವಿ, ಮನೇಲಿ ವ್ಯಾಯಾಮ ಮಾಡ್ತಾಯಿದ್ದೀವಾ, ಚೆನ್ನಾಗಿ ನೀರು ಕುಡಿತಾ ಇದ್ದೀವಾ, ಧ್ಯಾನ ಮಾಡ್ತಾಯಿದ್ದೀವಾ, ಪೂಜೆ ಮಾಡ್ತಾಯಿದ್ದೀವಾ, ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೀವಾ, ಆ್ಯಂಡ್ ಬುಕ್ ಓದ್ತಾ ಇದ್ದೀವಾ, ಹೇಗೆ ಮಾತಾಡ್ತಾ ಇದ್ದೀವಿ, ಯಾವ ಶಬ್ದ ಬಳಸ್ತಾ ಇದ್ದೀವಿ, ಯಾವ ಟೋನಲ್ಲಿ ಮಾತಾಡ್ತಾ ಇದ್ದೀವಿ, ಒಬ್ಬರು ಒಬ್ಬರನ್ನ ಹೇಗೆ ರೆಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಆ್ಯಂಡ್ ಏನನ್ನು ಮಾತಾಡ್ತಾ ಇದ್ದೀವಿ, ಫೋನ್ ಹೆಚ್ಚು ಬಳಸ್ತಾ ಇದ್ದೀವಾ, ಫೋನಲ್ಲಿ ಏನನ್ನು ನೋಡ್ತಾ ಇದ್ದೀವಿ, ಯಾರ ಜೊತೆನಾದರೂ ಫೋನಲ್ಲಿ ಏನನ್ನು ಮಾತಾಡ್ತಾ ಇದ್ದೀವಿ, ಎಲ್ಲಿ ಯಾವ ಜಾಗಕ್ಕೆ ಪ್ರವಾಸಕ್ಕೆ ಹೋಗ್ತೀವಿ, ಹೋಗಬೇಕಾದ್ರೆ ನಾವು ಹೇಗೆ ನಮ್ಮ ಬಟ್ಟೆನ ಪ್ಯಾಕ್ ಮಾಡ್ತೀವಿ, ಯಾವ ರೀತಿ ನಾವು ಡಿಸಿಪ್ಲಿನ್ ಆಗಿರ್ತೀವಿ, ಟೈಮ್ ಸೆನ್ಸ್ ಮೇಂಟೈನ್ ಮಾಡ್ತಾ ಇದ್ದೀವಾ, ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳನ್ನ ಪರಿಚಯ ಮಾಡ್ಕೊಂಡಿದ್ದೀವಾ, ಎಲ್ಲಾದರೂ ಹೋದಾಗ ಪ್ರೀತಿಯಿಂದ ಮಾತಾಡ್ತಾ ಇದ್ದೀವಾ, ಆ ಪ್ರೋಗ್ರಾಮಿಂದ ಬರಬೇಕಾದ್ರೆ ಏನಾದರೂ ನೆಗೆಟಿವ್ ಮಾತಾಡ್ಕೊಂಡು ಬರ್ತಾ ಇದ್ದೀವಾ ಪ್ರೋಗ್ರಾಮ್ ಬಗ್ಗೆ ಅಥವಾ ಆ ಒಂದು ಅಲ್ಲಿರುವಂಥ ಜನಗಳ ಬಗ್ಗೆ ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗ.
ಎಜುಕೇಷನ್ ಬಗ್ಗೆ ನನಗೆ ಅಭಿಪ್ರಾಯ ಏನಿದೆ, ಮನೇಲಿ ಸ್ಕೂಲ್ ಬಗ್ಗೆ ಏನು ಮಾತಾಡ್ತಾ ಇದ್ದೀರಾ, ಮನೇಲಿ ಶಿಕ್ಷಕರ ಬಗ್ಗೆ, ಟೀಚರ್ಸ್ ಬಗ್ಗೆ ಏನು ಮಾತಾಡ್ತಾ ಇದ್ದೀರಾ, ಮನೆಯಲ್ಲಿ ಅತ್ತೆ ಇಲ್ದಿರಬೇಕಾದ್ರೆ, ಮಾವ ಇಲ್ದಿರಬೇಕಾದ್ರೆ ಏನು ಮಾತಾಡ್ತಾ ಇದ್ದೀರಾ, ನೀವು ಮಗು ಜೊತೆ ಮಾತಾಡೋದು ಮಾತ್ರ ಅಲ್ಲ, ನೀವು ಫೋನ್ ಮಾಡಿ ಬೇರೆಯವ್ರ ಹತ್ರ ಏನೇನು ಮಾತಾಡ್ತಾ ಇದ್ದೀರಾ, ಯಾವ ಥರ ಮೂವಿ ನೋಡ್ತಾ ಇದ್ದೀರಾ, ಯಾವ ಥರ ಶೋ ನೋಡ್ತಾ ಇದ್ದೀರಾ, ಯಾವ ಥರ ಸೀರಿಯಲ್ಸ್ ನೋಡ್ತಾ ಇದ್ದೀರಾ, ಆ್ಯಂಡ್ ಇವೆಲ್ಲವೂ ಮ್ಯಾಟರ್ ಆಗುತ್ತೆ ಒಂದು ಮಗುವಿನ ಬೆಳವಣಿಗೆಗೆ. ಕ್ಲಿಯರ್? ಆಗಿನ ಕಾಲದ ಗುರು ಪದ್ಧತಿಯಲ್ಲಿ, ಗುರುಕುಲ ಪದ್ಧತಿಯಲ್ಲಿ ಯಾಕೆ ಮಕ್ಕಳು ಆ್ಯಕ್ಟಿವ್ ಆಗಿದ್ದರು, ಯಾಕೆ ಮಕ್ಕಳು ಗುರುಕುಲಕ್ಕೆ ಬರ್ತಾ ಇದ್ದಂಥ ಮಕ್ಕಳುಗಳು ಅಷ್ಟೊಂದು ಏನು ಎಲ್ಲ ವಿಚಾರನೂ ತಿಳ್ಕೊಳ್ತಾ ಇದ್ದರು, ಎಷ್ಟು ಶಿಸ್ತಿತ್ತು, ಆಹಾರ ಪದ್ಧತಿ ಬಗ್ಗೆ ಹೇಗೆ ಕ್ಲಾರಿಟಿ ಇತ್ತು ಅಂದರೆ ಅವತ್ತಿನ ಸಿಚುಯೇಷನ್ಸ್ಗಳು ಹಾಗೇ ಇತ್ತು. ಓಕೆ, ಸೊ ಆಹಾರದ ಬಗ್ಗೆ ಅವಾಗಿದ್ದಂಥ ಕಾಳಜಿ, ಅವಾಗ ಭೂಮಿಗೆ ತೋರಿಸ್ತಿದ್ದಂಥ ರೆಸ್ಪೆಕ್ಟು, ಅವೆಲ್ಲವೂ ಕೂಡ ಮಗುವಿಗೆ ಅದನ್ನು ಕ್ರಿಯೇಟ್ ಮಾಡಿತ್ತು. ಇವತ್ತು ನಮ್ಮ ಮಗು ಊಟ ಬಿಡ್ತಾ ಇದೆ, ವಸ್ತುಗಳನ್ನು ಸರಿಯಾಗಿ ಕೇರ್ ಮಾಡ್ತಾ ಇಲ್ಲ, ವಸ್ತುನ ಸರಿಯಾಗಿ ಇಟ್ಕೋತಾ ಇಲ್ಲ, ಆ ಮಗುಗೆ ಕೇಳಿದ್ದನ್ನೆಲ್ಲ ನಾವು ಕೊಡಿಸಿ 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 ಈಸಿ ಅಂತ ಅನಿಸಿದೆ, ಎಲ್ಲವೂ ಈಸಿಯಾಗಿ ಸಿಗತ್ತೆ ಅಂತ. ಸಮ್ಟೈಮ್ಸ್ ನೋ ಅನ್ನೋದನ್ನು ಒಪ್ಕೊಳ್ಳೋ ಧೈರ್ಯ ಇರೋದಿಲ್ಲ. ಏನು ಮಗು ಕೇಳುತ್ತೆ ಅದೇನಾದ್ರು ಸಿಗಲಿಲ್ಲ ಅಂದ ತಕ್ಷಣ ಮಗುಗೆ ಕೋಪ ಬರ್ತಾ ಇದೆ ಅಂತಂದರೆ ಮಗು ಇನ್ನೂ ಪ್ರಿಪೇರ್ ಆಗಿಲ್ಲ ವರ್ಸ್ಟಿಗೆ, ಮಗುಗೆ ನಾವಿನ್ನೂ ಅಳೋಕೆ ಅಳು ಪರವಾಗಿಲ್ಲ ಅಂತ ಬಿಟ್ಟಿಲ್ಲ, ಅನುಭವಗಳನ್ನು ಮಾಡಿಸಿಲ್ಲ, ನಾವೇ ಎಲ್ಲದನ್ನು ಹೋಗೋಗಿ ಎಕ್ಸ್ಪೀರಿಯನ್ಸ್ ಮಾಡಿಸಿ ಸ್ಟಾಪ್ ಮಾಡ್ತಾ ಇದ್ದೀವಿ. ಸೊ ಮಗುವಿನಲ್ಲಿರೋ real character, real activity, real ಥಾಟ್ಸ್ಗಳನ್ನು ಹೊರಗೆ ಬರೋಕ್ಕೆ ಬಿಡ್ತಿಲ್ಲ. ಇವೆಲ್ಲವನ್ನು ಅಬ್ಸರ್ವ್ ಮಾಡಬೇಕು. ಮನೆಯೇ ಮೊದಲ ಪಾಠಶಾಲೆ ಎಷ್ಟಿದೆ ನೋಡಿ. ನಮ್ಮ ಮನೇಲಿ ನಾವು ಯಾವ ಥರ ಬಟ್ಟೆ ಹಾಕ್ತೀವಿ, ಬೇರೆಯವರ ಬಟ್ಟೆ ಬಗ್ಗೆ ಹೇಗೆ ಮಾತಾಡ್ತೀವಿ, ಆಡ್ಕೊಳ್ತಾ ಇದ್ದೀವ, ಬಣ್ಣಗಳ ಬಗ್ಗೆ ಏನು ಮಾತಾಡ್ತೀವಿ, ಯಾವಾಗಲೂ ಬೇಜಾರಾಗಿರ್ತೀವ, ಖುಷಿಯಾಗಿರ್ತೀವ, ಅಪ್ಪ ಅಮ್ಮ ಹೇಗಿರ್ತಾರೆ, ಅತ್ತೆ ಸೊಸೆ ಹೇಗಿರ್ತಾರೆ, ಎಲ್ಲವೂ ಮ್ಯಾಟ್ರ್ ಆಗುತ್ತೆ ಆಹಾರ ಪದ್ಧತಿಯಿಂದ ಹಿಡಿದು. ಓಕೆ, ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನಿವತ್ತು ಆಗಿರೋದಕ್ಕೆ ನನ್ನ ಪೇರೆಂಟ್ಸ್ 99% ಕಾರಣ. ಆತ್ಮಗಳ ಲೆವೆಲ್ ಬಗ್ಗೆ ಮಾತಾಡೋದಾದರೆ ಹೋದ ಜನ್ಮ ಅಂತ ತಗೊಳ್ಳೋಣ, ಆದರೆ ಈ ಲೈಫಲ್ಲಿ ಆಗಮಿ ಕರ್ಮ ಅಂತ ಏನು ಹೇಳ್ತೀವಿ ಅದೇ ನಮ್ಮಲ್ಲಿ ಹೆಚ್ಚು ಆಗುತ್ತೆ ಅಲ್ವಾ. ಸೊ ನಮ್ಮ ನಾವು ಯಾರ ಜೊತೆ ಬೆರಿತೀವಿ, ಯಾರ ಜೊತೆ ಇರ್ತೀವಿ, ಯಾರ ಜೊತೆ ಓಡಾಡ್ತೀವಿ, ಯಾರ ಜೊತೆ ಮಾತಾಡ್ತೀವಿ, ಯಾವ ಭಾಷೆ ಮಾತಾಡ್ತೀವಿ, ಹೇಗೆ ಮಾತಾಡ್ತೀವಿ, ಎಲ್ಲವೂ ನಾವಾಗ್ಬಿಟ್ಟಿರ್ತೀವಿ. ಅದು ಯಾವುದು ನಾವಲ್ಲ. ಆದರೆ ನಾವೆಲ್ಲರೂ ಹೊರಗಡೆಯಿಂದ ಕಾಪಿ ಮಾಡ್ಕೊಂಡು ಮಾಡಿಕೊಂಡು ನಮ್ಮನ್ನು ನಾವು ಬಿಲ್ಡ್ ಮಾಡ್ಕೊಂಬಿಟ್ಟಿರ್ತೀವಿ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಒಂದು ಮಗುವಿನ ಕಾಳಜಿ ಅಥವಾ ಒಂದು ಮಗುವಿನ ಭವಿಷ್ಯ ನೀವು ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಇದ್ದರೆ ನೀವು ಮೊದಲು ನಿಮ್ಮ ಜೀವನಾನ ಚೆನ್ನಾಗಿ ಮಾಡ್ಕೊಳ್ಳಿ.
ನಿಮ್ಮ ಸಾಫ್ಟ್ವೇರ್ನ ಬದಲಾಯಿಸಿ, ಮಗು ಜೀವನ ಬದಲಾಗುತ್ತೆ. ನಮ್ಮ ನಾನು ಯಾಕೆ ಹೀಗೆ ಪ್ರೋಗ್ರಾಮಲ್ಲಿ ಇದನ್ನು ಹೇಳ್ತೀನಿ, ಜನ್ರೇಷನ್ ಟು ಜನ್ರೇಷನ್ ಹೇಗೆ ಬಂದಿರುತ್ತೆ ಅಂತ. ನಾವು ಕಲ್ತಿರೋದೇ ಕರೆಕ್ಟು, ಮಕ್ಕಳಿಗಿಂತ ನಮಗೇ ಗೊತ್ತು ಅನ್ನೋ ಭ್ರಮೆ ನಾವು ಬಿಡಬೇಕು. ಮಕ್ಕಳಲ್ಲಿರುವಂತಹ ಎಷ್ಟೋ ಜ್ಞಾನ ಇವತ್ತು ನಮಗಿಲ್ಲ. ಮಕ್ಕಳು ನಮ್ಮ ತಪ್ಪನ್ನು ಕಂಡಿಡಿದಾಗ ನಾವು ಒಪ್ಕೋಬೇಕು. ಮಕ್ಕಳು ನಮ್ಮನ್ನೇನಾದ್ರು ಸರಿ ಮಾಡೋಕ್ಕೆ ಬಂದಾಗ ನಾವು ಅದನ್ನು ಒಪ್ಕೋಬೇಕು. ಸೊ ಆಗ ಮಕ್ಕಳಲ್ಲೂ ಕೂಡ ಅಕ್ಸೆಪ್ಟೆನ್ಸ್ ಬರುತ್ತೆ. ಮಕ್ಕಳು ಏನಾದರೂ ಕೇಳಿದಾಗ ನಾವು ತಂದು ಕೊಡಬೇಕು. ಆಗ ಮಕ್ಕಳಿಗೆ ಕೇಳಿದ ತಕ್ಷಣ ಕೊಡಬೇಕು ಅನ್ನೋ ಆ್ಯಟಿಟ್ಯೂಡ್ ಮಕ್ಕಳಲ್ಲಿ ಡೆವಲಪ್ ಆಗುತ್ತೆ. ನಾವು ಹೇಗೆ ಬಿಹೇವ್ ಮಾಡ್ತೀವಿ, ನಾವು ಹೇಗೆ ಕೂತ್ಕೋತೀವಿ, ನಡೀತೀವಿ, ಮಾತಾಡ್ತೀವಿ, ಎಲ್ಲವೂ ಮಗು ಅದನ್ನು ಇಂಪ್ಲಿಮೆಂಟ್ ಮಾಡುತ್ತೆ. ಒಂದು ಮಗುವಿನ ಗ್ರೋತ್ಗೆ ಬರೀ ತಂದೆ ತಾಯಿ ಮಾತ್ರ ಅಲ್ಲ, ಇಡೀ ಕುಟುಂಬ ಕಾರಣ ಆಗಿರ್ತಾರೆ. ಹಾಗಾಗಿ ನನ್ನ ಹಂಬಲ್ ರಿಕ್ವೆಸ್ಟ್, ಅದಕ್ಕೋಸ್ಕರನೇ ತುಂಬ ಕಡೆ ಮಕ್ಕಳುಗಳನ್ನು ಬರೀ ತಂದೆ ತಾಯಿ ಸಪ್ರೇಟಾಗಿ ಕರ್ಕೊಂಡೋಗಿ ಬೆಳೆಸ್ಬಿಡ್ತಾರೆ, ಅಜ್ಜ ಅಜ್ಜಿ ಜೊತೆ ಇಟ್ಸ್ಕೊಳ್ಳಲ್ಲ, ನನ್ನ ಮಗು ಇದೇ ವಾತಾವರಣದಲ್ಲಿ ಹೀಗೆ ಬೆಳೆದು ಬಿಡುತ್ತೆ ಅಂತ. ಎಲ್ಲರ ಜೊತೆ ಬೆರೆಯೋದನ್ನು ಕಲಿಬೇಕು, ಸಂಬಂಧಗಳ ಮಹತ್ವ ಅರ್ಥ ಮಾಡ್ಕೋಬೇಕು, ಆದರೆ ಕುಟುಂಬ ಚೆನ್ನಾಗಿರೋದು ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಹಾಗೆ ರಿಸರ್ಚ್ ಹೇಳೋ ಪ್ರಕಾರ ನಾವು ಒಟ್ಟಿಗೆ ಇರಬೇಕು, ಹೌದು, ಆದರೆ ಯಾರ ಜೊತೇಲಿ ಇರಬೇಕು ಅನ್ನೋದು ಮ್ಯಾಟ್ರ್ ಆಗುತ್ತೆ. ಬರೀ ಕೆಟ್ಟದನ್ನು ಯೋಚನೆ ಮಾಡಿ ಇನ್ನೊಬ್ರಿಗೆ ಶಾಪ ಹಾಕ್ಕೊಂಡು ಬರೀ ನೆಗೆಟಿವ್ ಥಿಂಕ್ ಮಾಡೋರ ಜೊತೇಲಿ ನಾವು ಇದ್ಕೊಂಡ್ರೆ ನಮ್ಮ ಮಗುನೂ ಹಾಗೆ ಬೆಳೆಯುತ್ತೆ. ಸೊ ಅಟ್ಲೀಸ್ಟ್ ನಮ್ಮ ಲೈಫ್ವರೆಗೂ ಆಗೋಗಿದೆ, ನಮ್ಮ ಮಗುವಿನ ಲೈಫ್ ಆದರೂ ಚೆನ್ನಾಗಿರಬೇಕು ಅಂದಾಗ ಇಡೀ ಕುಟುಂಬ ಕಾಲ್ ತಗೋಬೇಕು. ಅದಕ್ಕೆ ಮಗು ಆಗಕ್ಕೆ ಮುಂಚೆನೇ ಈ ನಿರ್ಧಾರನ ಸರಿಯಾಗಿ ಮಾಡಿ. ಆ್ಯಂಡ್ ಗೊತ್ತಿಲ್ಲ ಇದು ಯಾಕೆ ಇವತ್ತು ಈ ವಿಷಯ ಬಂತು ಅಂತ, ನಮ್ಮ EMO GYM ಮುಂದೆ ಬರ್ತಾ ಇದೆ ಕೂಡ. ಅದು ಯಾವುದು ಅಂತ ಅಂದರೆ, ನಿಮ್ಮ ಮಗು ಯಾರೆಲ್ಲ ಮದುವೆ ಆಗ್ತಾರೆ ಅವರೆಲ್ಲರೂ ನೆಕ್ಸ್ಟ್ ಮಗು ಮಾಡ್ಕೊಳ್ಳೋ ಟೈಮಲ್ಲಿ ಗರ್ಭ ಸಂಸ್ಕಾರ ಕೂಡ ನಮ್ಮಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮ ಮಗು ಹೊಟ್ಟೆಲಿದ್ದಾಗಲೇ ಕಲಿಯತ್ತೆ, ಆದರೆ ಆ ಮಗು ಕಲಿಯೋಕ್ಕೆ ಮುಂಚೆ ನಿಮ್ಮ ಮಗು ಕಲಿಬೇಕು, ಅಂದರೆ ನಿಮ್ಮ ಮನಸ್ಸು ಅನ್ನೋ ಮಗು ಕಲಿಬೇಕು. ಹಾಗಾಗಿ ನಮ್ಮಲ್ಲಿ ಒಂದು ಕಾನ್ಸೆಪ್ಟ್ ಚೆನ್ನಾಗಿ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಪೇರೆಂಟ್ ಆಗಕ್ಕೆ ಮುಂಚೆ, ಪೇರೆಂಟ್ ಆದಮೇಲೆ, ಆ್ಯಂಡ್ ಆ ಮಗುಗೆ ಚಿಲ್ಡ್ರನ್ ವರ್ಕ್ಶಾಪ್, ಪೇರೆಂಟ್ಸಿಗೆ ಭಾವನೆಗಳಿಗೊಂದು ಶಾಲೆ, ಈ ಥರ ಒಂದು ಕಾನ್ಸೆಪ್ಟ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ಒಂದು 100 ಜನ ಈ ಥಾಟಲ್ಲಿ ನಾವು ಬಂದರೆ ನಮ್ಮಿಂದ ಬರುವಂತಹ 100 ಮಕ್ಕಳುಗಳು ಆ ಕಾನ್ಸೆಪ್ಟಲ್ಲಿ ಬರ್ತಾರೆ. ಆ 100 ಜನ ಕ್ರಿಯೇಟ್ ಮಾಡಿದ್ರೆ ಆ 100ರಿಂದ ಬರುವಂತಹ ನೆಕ್ಸ್ಟು 1000 ಮಕ್ಕಳುಗಳು ಕ್ರಿಯೇಟ್ ಆಗುತ್ತೆ. ಅಂದರೆ ಈ ಥರದ ಒಂದು ಸೊಸೈಟಿ ಹೆಚ್ಚು ಬೆಳೆಸ್ತಾ ಹೋಗಬೇಕಾಗಿದೆ. ಹಾಗಾಗಿ ಒಂದು ಮಗುವಿನ ಜವಾಬ್ದಾರಿ, ಮಗುವಿನ ಬೆಳೆಸೋ ಕರ್ತವ್ಯ ಏನಿದೆ ಅದನ್ನು ನಾವು ಒಂದು ಭಕ್ತಿಯಿಂದ ಮಾಡಬೇಕಾಗಿದೆ. ನಮ್ಮನ್ನು ನಾವೆಷ್ಟು ಚೆನ್ನಾಗಿ ಬಿಲ್ಡ್ ಮಾಡ್ಕೊತೀವಿ ಒಳ್ಳೆ ರೀತಿಯಲ್ಲಿ, ಅದೆಲ್ಲವೂ ಮಗುಗೆ ಆಟೋ ಡೌನ್ಲೋಡ್ ಆಗತ್ತೆ.
ನಾನು ಹೇಳ್ತಿರೋದು ಈ ಲೈಫ್ದು 95% ಒಂದು ಮಗುವಿನ ಸಂಪೂರ್ಣ ಆರೋಗ್ಯ, ಮನಸ್ಥಿತಿ, ಭಾವನೆ, ಪ್ರೊಫೆಷನ್, ಸಕ್ಸಸ್ ಎಲ್ಲವೂ ಅವರ ಕುಟುಂಬದ ಮೇಲೆ ನಿಂತಿದೆ. ಎಷ್ಟೋ ಮಕ್ಕಳುಗಳಲ್ಲಿ ಕುಟುಂಬ ಇರೋದಿಲ್ಲ, ಅವ್ರನ್ನ ಯಾವುದೋ ದತ್ತು ತೊಗೊಂಡ್ಬಿಟ್ಟಿರ್ತಾರೆ, ಯಾವುದಾದ್ರೂ ಆಶ್ರಮಗಳಲ್ಲಿ ತೊಗೊಂಡ್ಬಿಟ್ಟಿರ್ತಾರೆ, ಯಾವುದಾದ್ರೂ ಅಸೋಸಿಯೇಷನ್ ಅವ್ರು ತೊಗೊಂಡಿರ್ತಾರೆ. ಆದರೂ ಸಹ ಆ ಅಸೋಸಿಯೇಷನ್, ಆ ಒಂದು ಮಠಗಳು ಹೇಗಿರುತ್ತೋ ಅದೇ ರೀತಿ ಆ ಮಗು ಬೆಳೆಯುತ್ತೆ. ಎಷ್ಟೋ ಜನ ಪೇರೆಂಟ್ಸ್ ಇಲ್ಲದೇನೋ, ಕುಟುಂಬ ಇಲ್ಲದೇನೋ ಮಠಗಳಲ್ಲಿ ಬೆಳೆದಿರೋ ಮಕ್ಕಳು ಇವತ್ತು ಸಾಧನೆ ಮಾಡಿದ್ದಾರೆ. ಅದರ ಅರ್ಥ ಅವರ ಅಟ್ಮಾಸ್ಫಿಯರ್ ಹಾಗಿರುತ್ತೆ. ಸೊ that ನಾವೆಲ್ಲರೂ ಕೂಡ ನಮ್ಮ ನಮ್ಮ ವಾತಾವರಣಗಳನ್ನು ಚೆನ್ನಾಗಿಡಬೇಕು. ಆ ಒಂದು ಮಗು ದೊಡ್ಡದಾಗಿ ಬೆಳಿಬೇಕು ಅಂದರೆ, ನಾನು ಲಾಸ್ಟ್ ಟೈಮು ಹೇಳಿದ್ದೆ, ಇವತ್ತು ನಾವು ಹಾಕೋ ಬೀಜ ಒಂದು ದೊಡ್ಡ ಮರ ಆಗಿ ನಿಲ್ಲತ್ತೆ. ಆ ಮರ ಬರೀ ನಮ್ಮ ಕುಟುಂಬಕ್ಕೆ ನೆರಳಾಗದೆ ಸಾವಿರಾರು ಜನ ಕುಟುಂಬಕ್ಕೂ ಕೂಡ ನೆರಳಾಗುವಂತಹ ಮಗುವನ್ನು ನಾವು ಸೃಷ್ಟಿ ಮಾಡ್ಬೋದು. ಹಾಗೆ ಆ ಆತ್ಮದ ಪ್ರಕಾರ ಅದರ ನಿರ್ಧಾರಗಳಿಗೆ ಅಡ್ಡಿ ಆಗದೆ ಇರೋ ಥರ ಮಕ್ಕಳು ನಮ್ಮ ಗುಲಾಮರಲ್ಲ, ಮಕ್ಕಳು ನಮ್ಮ ಮೂಲಕ ಬಂದಿದ್ದಾರೆ, ನನ್ನಿಂದ ಬಂದಿಲ್ಲ. ನಮ್ಮನ್ನೆಲ್ಲ ಸೃಷ್ಟಿ ಮಾಡಿರೋದು ಭಗವಂತ, ನಾವೆಲ್ಲರೂ ಅವನ ಮಕ್ಕಳು. ಕರ್ತವ್ಯ ನಿಭಾಯಿಸೋಕೆ ಕಳಿಸಿದ್ದಾನೆ, ಜವಾಬ್ದಾರಿಗಳನ್ನ ನಿಭಾಯಿಸೋಕೆ ಕಳಿಸಿದ್ದಾನೆ ಹೊರತು ಯಾರನ್ನು ಸಂಪೂರ್ಣವಾಗಿ ಕಂಟ್ರೋಲ್ ಮಾಡೋದಕ್ಕೆ ಅಲ್ಲ. ಸ್ವಾತಂತ್ರ್ಯನ ಕಿತ್ಕೊಳ್ಳೋ ಒಂದು ಅರ್ಹತೆ ನಮಗಿಲ್ಲ. ಇನ್ನೊಬ್ಬರು ಸ್ವಾತಂತ್ರ್ಯ ನಾವು ಕಿತ್ಕೋತಿದ್ದೀವಿ ಅಂದರೆ ಇಂಡೈರೆಕ್ಟ್ಲಿ ನಮ್ಮ ಸ್ವಾತಂತ್ರ್ಯ ನಾವು ಕಳ್ಕೊಳ್ತಾ ಇದ್ದೀವಿ ಅಂತ ಅರ್ಥ. ಸೊ ಇಷ್ಟೆಲ್ಲ ಇದೆ ಒಂದು ಮಗುವಿನ ಸಂಪೂರ್ಣ ಗ್ರೋತಿಗೆ ತಂದೆ ತಾಯಿಯಾದವರು ಹೇಗೆ ವರ್ತಿಸ್ಬೇಕು ಅಂತ. ಸೊ ನಾವು ಹೇಗಿರ್ತೀವಿ ಹಾಗೆ ಮಗು ಇರ್ತಾರೆ. ಆ್ಯಂಡ್ ಎಷ್ಟೋ ಮನೆಗಳಲ್ಲಿ ದೊಡ್ಡೋರಾದಮೇಲೆ ಡಿವೋರ್ಸ್ಗೆ ಹೋಗ್ತಾರೆ, ಜಗಳ ಆಗುತ್ತೆ, ಕಿತ್ತಾಟ ಆಗುತ್ತೆ. ಯಾಕೆ ಅವ್ರು ಹಂಗೆ ಪ್ರಿಪೇರ್ ಆಗಿರ್ತಾರೆ ಅಂದರೆ, ಒಂದು ಗಾದೆ ಮಾತು ಕೇಳಿದ್ದೀವಿ, ಸೀರೆಯಂತೆ ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಅಂತ ಅಲ್ವಾ? ಅದು ಖಂಡಿತ ಹೌದು. ತುಂಬ ಡೌನ್ಲೋಡ್ ಆಗಿಬಿಟ್ಟಿರುತ್ತೆ ನಮಗೆ ಗೊತ್ತಿಲ್ಲದೆ. ನಮ್ಮ ತಾಯಿನ ನಾವು ಇಷ್ಟಪಡ್ತಾ ಇಲ್ಲ ಅಂದ್ರೂ ತಾಯಿ ಗುಣಗಳನ್ನು ನಾವು ಅಡಾಪ್ಟ್ ಮಾಡ್ಕೊಂಬಿಟ್ಟಿರ್ತೀವಿ. ಸೊ that ತಾಯಿ ತಂದೆ ಇಬ್ಬರೂ ಇಂಪಾರ್ಟೆಂಟ್. ಮಗು ಕುಟುಂಬದಲ್ಲಿ ಬೆಳೀತಿದೆ ಅಂದರೆ ಇಡೀ ಕುಟುಂಬನೂ ಅಷ್ಟೇ ನಾಲೆಜಲ್ಲಿರೋದು ಇಂಪಾರ್ಟೆಂಟು. ಸಾಮಾನ್ಯವಾಗಿ ಸಾಮಾನ್ಯ ವ್ಯಕ್ತಿಯಾಗಿ ಬೆಳಿಬೇಕು ಅಂತ ಅಂದರೆ ನಾವು ಬದಲಾಗೋಕೆ ಅವಶ್ಯಕತೆ ಇಲ್ಲ, ಹೆಂಗೋ ಬೆಳೆದ್ರಾಯ್ತು ಅಂತ. ಬಟ್ ಒಂದು ಒಳ್ಳೆ ಸಮಾಜಕ್ಕೆ ಎಕ್ಸ್ಟ್ರಾಡಿನರಿ ವ್ಯಕ್ತಿ, ಸಾಧಕರಾಗಬೇಕು ನಮ್ಮ ಮಕ್ಕಳು ಅಂದರೆ ಮೊದಲು ನಾವು ಸಾಧನೆ ಮಾಡಬೇಕು ನಮ್ಮ ವ್ಯಕ್ತಿತ್ವದಲ್ಲಿ. ಸೊ ಇಷ್ಟೆಲ್ಲ ಕೇಳಿದ್ಮೇಲೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you.